Hi friends, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಸಹಸ್ರಲಿಂಗ ಕರ್ಕೊಂಬಂದಿದ್ದೀನಿ. ಸಹಸ್ರಲಿಂಗ ಎಲ್ಲಿ ಬರುತ್ತೆ ಅಂದರೆ ನಿಯರ್ ಬೈ ಸಿರ್ಸಿ ಬರುತ್ತೆ. ಸಿರ್ಸಿಯಿಂದ 15 ಕಿಲೋಮೀಟ್ರು ಈ ಸಹಸ್ರಲಿಂಗ. ಇಲ್ಲಿಗೆ ಬರಬೇಕಂದ್ರೆ ನೀವು ಸಿರ್ಸಿಯಿಂದ ಆಟೋ ಮಾಡ್ಕೊಂಡು ಬರಬೇಕಾಗುತ್ತೆ, ಇಲ್ಲ ಸ್ವಂತ ಗಾಡಿ ತೊಗೊಂಬಂದಿದ್ರೆ ಆಲ್ಮೋಸ್ಟ್ ಇಲ್ಲಿ ನೋಡಿ ಒಳಗಡೆ ದೇವಸ್ಥಾನವರೆಗೂ ನಿಮಗೆ ನದಿವರೆಗೂ ಗಾಡಿಗಳು ಬರ್ತವೆ. ಸೊ ಬೇರೆ ಬಸ್ಸಸ್ಗಳು ಯಾವುದು ಬಸ್ ವ್ಯವಸ್ಥೆ ಯಾವುದೂ ಇಲ್ಲ. ಸೊ ನೀವು ಯಾವ್ದಾರು ಆಟೋ ಗೀಟೋ ಮಾಡ್ಕೊಂಡೇ ಬರಬೇಕಾಗತ್ತೆ. ಸಹಸ್ರಲಿಂಗ ಅಂದರೆ ಫ್ರೆಂಡ್ಸ್, ಈ ನದಿಗಳಲ್ಲಿ ಸಾವಿರಾರು ಲಿಂಗಗಳಿದ್ದಾವೆ. ಸೊ ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ತುಂಬ ಸಾವಿರಾರು ಕಲ್ಲ ಮೇಲೆ ಲಿಂಗಗಳನ್ನ ಕೆತ್ತಿದ್ದಾರೆ. ಸೊ ನೀವು ಒಳಗಡೆ ನದಿ ಕೆಳಗಡೆ ಇಳಿಬೇಕಾದ್ರೆ ದಯವಿಟ್ಟು ಚಪ್ಪಲಿನ ನದಿ ಒಳಗಡೆ ತೊಗೊಂಡೋಗ್ಬಿಡಿ. ಚಪ್ಪಲಿನ ಮೇಲ್ಗಡೆ ಪಾರ್ಕಿಂಗ್ ಹತ್ರನೇ ಬಿಟ್ಬಿಟ್ಟು ಹೋಗಿ. ಆಮೇಲೆ ನದಿ ಒಳಗಡೆ ಯಾರು ಈಜಾಡಬೇಡಿ ಅಂತೆಲ್ಲ ಬೋರ್ಡ್ ಹಾಕಿದ್ದಾರೆ. ಸೊ ದಯವಿಟ್ಟು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಬನ್ನಿ, ಇವು ಇದ್ರ ಹಿಸ್ಟ್ರಿ ಏನಿದೆ ಅಂತ ಕೆಳಗಡೆ ಹೋಗ್ತಾ ಹಂಗೆ ನಿಮ್ಗೆ ಹೇಳ್ತೀನಂತೆ. ಸೊ ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನಮ್ಮ ಚಾನಲಲ್ಲಿ ವಿಡಿಯೋನ ನೋಡ್ತಿದ್ರೆ ಹಾಗೆ ಅವರು ಕೂಡ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೋಡಿ, ಇಲ್ಲೇನು ನೋಡ್ತಿದ್ದೀರಲ್ಲ, ಇದು ಬಂದ್ಬಿಟ್ಟು ಶಾಲ್ಮಲಾ ನದಿ ಅಂತ. ಸೊ ಇಲ್ಲಿ ಸ್ಥಳ ಮಹಿಮೆ ಮತ್ತು ಸ್ಥಳ ಪುರಾಣ ಏನಪ್ಪ ಅಂತಂದರೆ, ಮೊದಲೊಬ್ಬರು ರಾಜರಿದ್ರಂತೆ, ಅರಸಪ್ಪ ನಾಯಕ ಅಂತ. ಅವರಿಗೆ ಮಕ್ಕಳಾಗಿರೋದಿಲ್ಲಂತೆ. ಸೊ ಅವರು ದೇವ್ರ ಹತ್ರ ಒಂದು ಕೇಳ್ಕೊತಾರೆ, ನನಗೆ ಮಕ್ಕಳಾದರೆ ಈ ಥರ ನಾನು ಇಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡ್ತೀನಿ ಅಂತ. ಸೊ ಮುಂದೆ ಅವರಿಗೆ ಮಕ್ಕಳಾದಮೇಲೆ ಇಲ್ಲೊಂದು ಎರಡು ಶಿವಲಿಂಗ ಮಾತ್ರ ಇದು ಮಾಡಿರ್ತಾರೆ. ಅದಾದಮೇಲೆ ಮತ್ತೆ ಅಧಿಕಾರಕ್ಕೆ ಬಂದಂಥ ಶಿವನ ಭಕ್ತರಾಗಿರ್ತಾರೆ ಅವ್ರು ರಾಜರು, ಸದಾಶಿವ ಅರಸರು ಅಂತ. ಸೊ ಅವರು ಬಂದಾಗ ಏನು ಮಾಡ್ತಾರೆ, ನದಿ ತುಂಬ ಎಲ್ಲ ಕಡೆಗೂ ಕೂಡ ಶಿವಲಿಂಗಗಳನ್ನು ಕೆತ್ತನೆ ಮಾಡಿಸ್ತಾರಂತೆ. ಸೊ ಹಾಗಾಗಿ ನೀವು ಇಲ್ಲಿ ಬಂದರೆ ನೋಡ್ಬೋದು, ಎಲ್ಲಿ ನದಿಯಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಬರೀ ಶಿವಲಿಂಗ. ಶಿವಲಿಂಗದ ಎದುರುಗಡೆ ಮಾಮೂಲಿ ನಂದಿ ಇರುತ್ತಲ್ಲ, ಸೊ ನಂದಿ ವಿಗ್ರಹ ಎಲ್ಲನೂ ಕೂಡ ನಿಮಗೆ ಕಾಣಿಸುತ್ತೆ. ಈ ಶಾಲ್ಮಲಾ ನದಿ ಏನಿದೆಯಲ್ಲ, ಇದು ತುಂಬ ಆಯುರ್ವೇದಿಕ್ಕು ಅಂತ ಹೇಳ್ತಾರೆ ಈ ನದಿ ನೀರು. ಯಾಕಂದರೆ ಈ ನದಿ ನೀರಲ್ಲಿ ನಾವು ಸ್ನಾನ ಮಾಡಿದ್ರೆ ಚರ್ಮ ರೋಗ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಕಾಯಿಲೆಗಳಿದ್ರೂ ಕೂಡ ಅದು ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಮಕ್ಕಳು ಇಲ್ಲದೆ ಇರೋರಿಗೆ ಇಲ್ಲಿ ಬಂದು ಸ್ನಾನ ಮಾಡಿದ್ರೆ ಈ ನದಿಯಲ್ಲಿ ಅಂಥವ್ರಿಗೆ ಮಕ್ಕಳು ಕೂಡ ಆಗುತ್ತೆ ಅಂತ ಒಂದು ಇಲ್ಲಿ ನಂಬಿಕೆ ಇದೆ. ಈ ನದಿಯಲ್ಲಿ ಬರೀ ಶಿವಲಿಂಗ ಮಾತ್ರ ಕೆತ್ತನೆ ಮಾಡಿಲ್ಲ. ಸೊ ಎಲ್ಲ ಕಡೆ ನಮಗೆ ನಂದಿ ವಿಗ್ರಹಗಳು ಕೂಡ ಕಾಣಿಸ್ತಾ ಇದ್ದಾವೆ. ಆಮೇಲೆ ಆಂಜನೇಯನ ವಿಗ್ರಹಗಳು ಕೂಡ ಇದ್ದಾವೆ, ಮತ್ತು ಗಣೇಶನ ವಿಗ್ರಹಗಳು ಕೂಡ ಇದೆ. ಸೊ ಸುಮಾರು ಬರೀ ಶಿವಂದ ಮಾತ್ರ ಅಂತಾರೆ, ಬಟ್ ಶಿವಲಿಂಗಗಳು ಜಾಸ್ತಿ ಇದೆ. ಸೊ ಬೇರೆ ವಿಗ್ರಹಗಳೆಲ್ಲ ಆಂಜನೇಯಂದು, ಹನುಮನ್ ವಿಗ್ರಹ ಎಲ್ಲೆಲ್ಲೋ ಒಂದೊಂದು ಕಾಣಿಸುತ್ತೆ. ಮತ್ತು ಎಲ್ಲೆಲ್ಲೋ ಒಂದೊಂದು ಕಡೆ ಮಾತ್ರ ನಮಗೆ ಗಣೇಶನ ವಿಗ್ರಹ ಕಾಣಿಸುತ್ತೆ. ಸೊ ಜಾಸ್ತಿ ಇರೋದಂದರೆ ಶಿವಲಿಂಗ, ಹಾಗಾಗಿ ಇದನ್ನು ಸಹಸ್ರಲಿಂಗ ಅಂತ ಕರೀತಾರೆ. ಸೊ ನೀವೇನಾದರೂ ನೆಕ್ಸ್ಟ್ ಟೈಮ್ ಸಿರ್ಸಿ ಕಡೆ ಏನಾದರೂ ಪ್ರವಾಸ ಬಂದರೆ, ಸೊ ನನ್ನ ಸ್ಪೆಷಲ್ ರಿಕ್ವೆಸ್ಟು ಈ ಪ್ಲೇಸಿಗೆ ನೀವು ವಿಸಿಟ್ ಕೊಡಿ ಅಂತ. ಮತ್ತು ಇಲ್ಲಿ ವಿಸಿಟ್ ಕೊಡೋದಲ್ಲದೆ ಈ ನದಿಯಲ್ಲಿ ನೀವು ಸ್ನಾನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ಇದು ನದಿ ಕಾಡುಗಳ ಮಧ್ಯದಿಂದ ಹರಿದು ಬರೋದ್ರಿಂದ ಸೊ ಇದು ಈ ನದಿಯಲ್ಲಿ ತುಂಬ ಆಯುರ್ವೇದಿಕ್ ಗುಣ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಸೊ ಅದು ಪ್ರೂವ್ ಕೂಡ ಆಗಿದೆ. ಹಾಗಾಗಿ ನೀವು ಈ ಪ್ಲೇಸ್ಗೆ ಏನಾದ್ರು ವಿಸಿಟ್ ಕೊಟ್ಟರೆ ಸೊ ದಯವಿಟ್ಟು ಈ ನದಿಯಲ್ಲಿ ಒಂದು ಸತಿ ಸ್ನಾನ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ಪಾಪಕರ್ಮಗಳು ಕಳೆಯೋದ್ರ ಜೊತೆಗೆ ಸೊ ನಮ್ಮ ಆರೋಗ್ಯನೂ ಚೆನ್ನಾಗಾಗುತ್ತೆ ಅಂತ.